ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಸರ್ಕಾರಿ ಶಾಲೆಗಳೇನಿದಾವೆ, ಆ ಸರ್ಕಾರಿ ಶಾಲೆಗಳನ್ನ ಉನ್ನತೀಕರಿಸುವಂತ ಕೆಲಸ ಕಳೆದ ಒಂದು 10-12 ವರ್ಷಗಳಿಂದ ನಿರಂತರವಾಗಿ ನಾವು ಮಾಡ್ತಾ ಇದ್ದೇವೆ. ಶಾಲೆಗಳನ್ನ ಉತ್ತಮ ದರ್ಜೆಗೆ ಏರಿಸುವಂಥದ್ದು, ಆ ಶಾಲೆಗಳಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಕ್ರಿಯೇಟ್ ಮಾಡುವಂಥದ್ದು, ಆ ಮಕ್ಕಳಿಗೆ ಎಲ್ಲೂ ಕೂಡ ನಾವು ಪ್ರೈವೇಟ್ ಶಾಲೆಗಿಂತ ಹಿಂದೆ ಇದ್ದೀವಿ ಅಂತ ಅವ್ರ ಮನಸ್ಸಿಗೆ ಬಾರದೆ ರೀತಿಯಲ್ಲಿ ನೋಡ್ಕೊಳ್ಳುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಕಳೆದ 10-12 ವರ್ಷದಲ್ಲಿ ನಿರಂತರವಾಗಿ ಆಗ್ತಾ ಇದೆ. ನಮ್ಮ ಅಗ್ರ ಶಾಲೆಯ ಒಂದು ಮಕ್ಕಳು ಕಳೆದ ವಾರ ನಮ್ಮ ಈ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ಯೆಲ್ಲೋ ಲೈನ್ ಅನ್ನ ಉದ್ಘಾಟನೆ ಮಾಡಲಿಕ್ಕೆ ಬಂದಿದ್ರು ಬೊಮ್ಮಸಂದ್ರದಿಂದ RV ರೋಡ್ಗೆ. ನಾನು ಕೂಡ ಪಾಲ್ಗೊಂಡಿದ್ದೆ. ಅದೃಷ್ಟವಂತರಾದಂತ ನಮ್ಮ ಅಗ್ರ ಶಾಲೆಯ ಮಕ್ಕಳು ಕೂಡ ಇದರಲ್ಲಿ ಪಾಲ್ಗೊಂಡಂತದ್ದು ಕೂಡ ಸರ್ಕಾರಿ ಶಾಲೆಯ ಮಕ್ಕಳು ತುಂಬಾ ಖುಷಿ ತಂದಿದೆ. ನಾನು ಆ ಮಕ್ಕಳನ್ನ ಅಲ್ಲೇ ಮಾತಾಡಿಸಿದೆ, ಮತ್ತೆ ಅವ್ರಿಗೆ ಅಭಿನಂದನೆ ಹೇಳಿದೆ. ನಮ್ಮ ಬೊಮ್ಮನಹಳ್ಳಿಯಿಂದ ಪ್ರಧಾನಮಂತ್ರಿಗಳ ಒಟ್ಟಿಗೆ ಚರ್ಚೆ ಮಾಡುವಂತ ಅವಕಾಶ ಅವ್ರಿಗೆ ಸಿಕ್ಕಂತದ್ದು ನಿಜವಾಗ್ಲೂ ಅದೃಷ್ಟವಂತರು ಅಂತ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಅಭಿನಂದನೆಯನ್ನ ಮತ್ತೊಮ್ಮೆ ಹೇಳ್ತೇನೆ. ನಮ್ಮ ಬೊಮ್ಮನಹಳ್ಳಿಯಲ್ಲಿ ನಮ್ಮ BO ಅವರು ಇಲ್ಲೇ ಇದ್ದಾರೆ. ಸರ್ಕಾರಿ ಶಾಲೆಗಳನ್ನ ಈಗಾಗಲೇ ಸೋಮಸಂದ್ರ ಪಾಳ್ಯ ಇರ್ಬೋದು, ಬಂಡೆಪಾಳ್ಯದಲ್ಲಿರ್ಬೋದು, ಸಿಂಗಸಂದ್ರ ಇರ್ಬೋದು, ಹೊಂಗಸಂದ್ರ, ಪುಟ್ಟೇನಹಳ್ಳಿ, ಅರಕೆರೆ, ಈ ಎಲ್ಲ ಭಾಗದಲ್ಲೂ ಕೂಡ ಸರ್ಕಾರಿ ಶಾಲೆಗಳಿಗೆ ಹೊಸ ರೂಮ್ಸ್ ಅನ್ನ ಕಟ್ಟುವಂತ ಕೆಲಸ ಈಗಾಗಲೇ ಕಂಪ್ಲೀಟ್ ಆಗ್ತಾ ಇದೆ. ಅದನ್ನ ಉದ್ಘಾಟನೆಯನ್ನ ಕೂಡ ಮಾಡಬೇಕಾಗಿದೆ, ಕೋಡಿ ಚಿಕ್ಕನಹಳ್ಳಿಯಲ್ಲೂ ಸೇರಿ. ನಮ್ಮ ಬೊಮ್ಮನಹಳ್ಳಿಯಲ್ಲಿ PUC ಮತ್ತೆ ಡಿಗ್ರಿ ಕಾಲೇಜು ಆಗ್ಬೇಕು ಅಂತ ಒಂದು ಪ್ರಯತ್ನ ಕಳೆದ 15 ವರ್ಷ ನಿರಂತರ ಪ್ರಯತ್ನದಿಂದ ಇವತ್ತು ನಮ್ಮ HSR ಅಲ್ಲೂ ಕೂಡ PUC ಮತ್ತೆ ಡಿಗ್ರಿ ಕಾಲೇಜಸ್ ಆಗಿದೆ. ಸರ್ಕಾರಿ ಶಾಲೆಗೆ ಬರುವಂತ ಮಕ್ಕಳು ಯಾರು ಕೂಡ ಕಾಲೇಜು ವಂಚಿತರಾಗಬಾರ್ದು, ಅವ್ರಿಗೊಂದು ಒಳ್ಳೆ ಕಾಲೇಜು ಸಿಗ್ಬೇಕು ಅಂತೇಳಿ ಇವತ್ತು ಆ ಕಾಲೇಜಲ್ಲಿ ಸುಮಾರು 700ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಡಿಗ್ರಿ ಕಾಲೇಜಲ್ಲಿ ಮತ್ತೆ 800ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು PUC ಕಾಲೇಜಲ್ಲಿ ಕೂಡ ಓದ್ತಾ ಇದ್ದಾರೆ. ತಾವು ಯಾರು ಕೂಡ ಯೋಚನೆ ಮಾಡಬೇಕಾಗಿಲ್ಲ. ಶಾಲೆ 10ನೇ ಕ್ಲಾಸ್ ಮುಗಿದ ಮೇಲೆ ತಮಗೆ ಉನ್ನತ ಶಿಕ್ಷಣಕ್ಕೂ ಕೂಡ ಇಲ್ಲೇ ಕಂಟಿನ್ಯೂ ಮಾಡುವಂತ ಒಂದು ಅವಕಾಶ ತಮ್ಮೆಲ್ಲರಿಗೂ ಕೂಡ ಇದೆ. ಪ್ರೈವೇಟ್ ಶಾಲೆಗಳು ಅನೇಕ ಶಾಲೆಗಳಿದ್ದಾವೆ, ಆದ್ರೆ ಕೆಲವು ಶಾಲೆಗಳು, ನಾನು ಎಲ್ಲ ಶಾಲೆ ಅಂತ ಹೇಳಲಿಕ್ಕೆ ಹೋಗಲ್ಲ, ಎಲ್ಲ ಒಂದು ಹಣ ಮಾಡುವಂತ ಆಲೋಚನೆಯಲ್ಲಿ ಇರ್ತಾರೆ. ಆದ್ರೆ ಸರ್ಕಾರಿ ಶಾಲೆಯಲ್ಲಿ ಸರ್ಕಾರದಿಂದ ಕೊಡುವಂತ ಎಲ್ಲ ಸವಲತ್ತುಗಳು, ಅದು ಪುಸ್ತಕದಿಂದ ಹಿಡಿದು ಊಟದಿಂದ ಹಿಡಿದು ಯೂನಿಫಾರ್ಮ್ ಇಂದ ಹಿಡಿದು ಪ್ರತಿಯೊಂದು ಕೂಡ ಅವೆಲ್ಲವನ್ನ ಸರ್ಕಾರದಿಂದ ಕೊಡುವಂಥದ್ದು ಮಕ್ಕಳಿಗೆ ನೇರವಾಗಿ ತಲುಪಬೇಕದು. ಮತ್ತೆ ಅವರು ಈ ದೇಶದಲ್ಲಿ ಮುಂದಿನ ಒಂದು ಒಳ್ಳೆಯ ಭವಿಷ್ಯದ ಪ್ರಜೆಗಳಾಗಬೇಕು ಅನ್ನೋದೇ ಒಂದು ಆಲೋಚನೆ. ನಮ್ಮ ಬೊಮ್ಮನಹಳ್ಳಿಯಲ್ಲಿ HSR ಅಲ್ಲೂ ಕೂಡ ಪ್ಲೇ ಗ್ರೌಂಡ್ ಅನ್ನು ಆಗ್ಬೇಕು ಅಂತ ತುಂಬಾ ದಿನಗಳ ಒಂದು ಆಲೋಚನೆ. ಆ play ground Atal Bihari Vajpayee ground ಆಗಿ ಈಗ ಪರಿವರ್ತನೆ ಆಗಿರುವಂತದ್ದು ನಾವು ಇಲ್ಲಿ ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದ್ದೇವೆ. ಮತ್ತೆ ಜ್ಞಾನಪ್ಪನಹಳ್ಳಿಯಲ್ಲೂ ಕೂಡ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಸ್ಟೇಡಿಯಂ ಅನ್ನ ನಾವು ಈಗಾಗಲೇ ಮಾಡ್ತಾ ಇದ್ದೇವೆ. ಅಲ್ಲೂ ಕೂಡ ಫ್ಲಡ್ ಲೈಟ್ಸ್ ಇಡೀ ಬೆಂಗಳೂರಲ್ಲಿ ರಾತ್ರಿ ಹೊತ್ತು ಕೂಡ ಬಂದು ಕ್ರಿಕೆಟ್ ಆಡುವಂತದಕ್ಕೆ, ಶಟ್ಲ್ ಆಡುವಂತದಕ್ಕೆ, ಮತ್ತೆ ವಾಲಿಬಾಲ್ ಇರ್ಬೋದು, ಬಾಸ್ಕೆಟ್ ಬಾಲ್ ಇರ್ಬೋದು, ಎಲ್ಲದಕ್ಕೂ ಕೂಡ ಒಂದು ಪ್ರಾವಿಷನ್ ಅನ್ನ ಮಾಡಿರುವಂತದ್ದು ಅಟಲ್ ಬಿಹಾರಿ ವಾಜಪೇಯಿ ಸ್ಟೇಡಿಯಂ ಮತ್ತು ಸ್ವಚ್ಛ ಭಾರತ್ ಪ್ಲೇ ಗ್ರೌಂಡ್. ನಮ್ಮ ಮೆಟ್ರೋ ಇವತ್ತು ಒಂದು ದಾಖಲೆಯನ್ನ ಬರೀತಾ ಇದೆ. ನಮ್ಮ ಯೆಲ್ಲೋ ಲೈನ್ ಸುಮಾರು 1 ಲಕ್ಷ ಅಷ್ಟು ಜನ ಈಗಾಗಲೇ ಪ್ರತಿದಿನ ಯೆಲ್ಲೋ ಲೈನ್ ಅಲ್ಲಿ ಓಡಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅದಕ್ಕೆ ನಮ್ಮ HSR ಇಂದ ಫೀಡರ್ ಬಸ್ ಅನ್ನು ಕೂಡ ಮುಂದಿನ ದಿನಗಳಲ್ಲಿ ಕನೆಕ್ಟ್ ಮಾಡುವಂತ ಕೆಲಸವನ್ನ ನಾವೆಲ್ಲ ಸೇರಿ ಮಾಡೋಣ. ಆ ಫೀಡರ್ ಬಸ್ ಕನೆಕ್ಟ್ ಆದ್ರೆ ಯಾರು ಕೂಡ ವೆಹಿಕಲ್ ಅನ್ನ ತೆಗೆಯುವಂತದ್ದಾಗಲ್ಲ. ಟೂ ವೀಲರ್ ಇರ್ಬೋದು, ಫೋರ್ ವೀಲರ್ ಇರ್ಬೋದು, ತಮ್ಮ ಮನೆಯಲ್ಲೇ ನಿಲ್ಲಿಸಿ ಫೀಡರ್ ಬಸ್ ಅಲ್ಲಿ ಹೋಗಿ ಟ್ರೈನ್ ಅಲ್ಲಿ. ನಾನು ಕೂಡ ಮೊನ್ನೆ ವಿಧಾನಸಭೆಗೆ ಪ್ರಯಾಣ ಮಾಡಿದೆ. ಸಿಲ್ಕ್ ಬೋರ್ಡ್ ಇಂದ RV road, RV road ಇಂದ ಮೆಜೆಸ್ಟಿಕ್, ಮೆಜೆಸ್ಟಿಕ್ ಇಂದ ವಿಧಾನಸೌಧದ ಅಂಬೇಡ್ಕರ್ ಸ್ಟೇಷನ್ ಅಲ್ಲಿ ಕೂಡ ನಾನು ಇಳಿದು ವಿಧಾನಸಭೆಯನ್ನು ಪ್ರವೇಶ ಮಾಡಿದೆ. ಕೇವಲ 50 ನಿಮಿಷ, 50 ನಿಮಿಷಕ್ಕೆ ನಾವು ಇಲ್ಲಿಂದ ವಿಧಾನಸೌಧದ ಒಳಗಡೆ ಹೋಗ್ಬೋದು. ಮತ್ತೆ ಇಲ್ಲಿಂದ ನೀವು ಯಶವಂತಪುರಕ್ಕೆ ಹೋಗ್ಬೇಕಂದ್ರೆ, ಮೈಸೂರು ರೋಡ್ಗೆ ಹೋಗ್ಬೇಕಂದ್ರೆ, ಅಥವಾ ಮಾಗಡಿ ರಸ್ತೆಗೆ ಹೋಗ್ಬೇಕಂತ ಹೇಳಿದ್ರು ಕೂಡ, ಮತ್ತೆ ಬೊಮ್ಮಸಂದ್ರಕ್ಕೆ ಎಲೆಕ್ಟ್ರಾನಿಕ್ ಸಿಟಿ ಆ ಭಾಗಕ್ಕೆ ಹೋಗ್ಬೇಕಂದ್ರೂ ಕೂಡ ಕೇವಲ 40ರಿಂದ 50 ನಿಮಿಷ ಅಥವಾ 1 ಗಂಟೆ ಒಳಗಡೆ ನೀವು ಯಾವುದೇ ಮೂಲೆಗೂ ಕೂಡ ಮೆಟ್ರೋ ಅಲ್ಲಿ ತಲುಪುವಂತ ಒಂದು ಅವಕಾಶ ಈಗಿದೆ. ಹಿಂದೆ ತುಂಬಾ ದಿನಗಳ ಹಿಂದೆನೆ ನಮಗೆ ಮೆಟ್ರೋ ಹೊಸೂರು ರೋಡ್ ಅಲ್ಲಿ ಬರಬೇಕಾಗಿತ್ತು. ಆದ್ರೆ ಸ್ವಲ್ಪ ತಡ ಆದ್ರೂ ಕೂಡ ಪ್ರಧಾನಮಂತ್ರಿಗಳೇ ಬಂದು ಉದ್ಘಾಟನೆ ಮಾಡಿರುವಂತದ್ದು. ಮತ್ತೆ ಅದಕ್ಕೆ ಮುಂದಿನ ದಿನಗಳಲ್ಲಿ ನಮ್ಮ ಬನ್ನೇರುಘಟ್ಟ ರಸ್ತೆಯಲ್ಲಿ ಬರುವಂತ ಪಿಂಕ್ ಲೈನ್ ಅದನ್ನು ಕೂಡ ಕನೆಕ್ಟ್ ಮಾಡುವಂಥದ್ದು. ಅದಾದ್ಮೇಲೆ ಸಿಲ್ಕ್ ಬೋರ್ಡ್ ಇಂದ KR Puram, KR Puram ಇಂದ airport, international airport, Kempegowda international ಏರ್ಪೋರ್ಟ್ಗೂ ಕೂಡ ಕನೆಕ್ಟ್ ಆಗುವ ರೀತಿ ಮೆಟ್ರೋವನ್ನ ಈಗಾಗಲೇ ಕಾಮಗಾರಿ ನಡೀತಾ ಇದೆ. ನಮ್ಮ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಬರುವಂತ ಕನಕಪುರ ರಸ್ತೆ, ಅಲ್ಲೂ ಈಗಾಗಲೇ ಮೆಟ್ರೋ ಆಗಿದೆ. ಹೊಸೂರು ರಸ್ತೆಯಲ್ಲೂ ಕೂಡ ಕಂಪ್ಲೀಟ್ ಆಗಿದೆ. ಬನ್ನೇರುಘಟ್ಟ ರಸ್ತೆ ಮತ್ತು ಸರ್ಜಾಪುರ ರಸ್ತೆ, ಇವೆರಡು ರಸ್ತೆಗಳಲ್ಲಿ ಈಗಾಗಲೇ ಕಾಮಗಾರಿ ನಡೀತಾ ಇದೆ. ಆದಷ್ಟು ಬೇಗ ಉದ್ಘಾಟನೆ ಮಾಡಿಸುವಂತ ಕೆಲಸವನ್ನ ನಾವು ಮಾಡ್ತೇವೆ. ಮೆಟ್ರೋ ಈ 4 ರಸ್ತೆಗೆ ಬಂತು ಅಂದ್ರೆ ಟ್ರಾಫಿಕ್ ಕಡಿಮೆ ಆಗ್ತದೆ. ಜನ ಮೆಟ್ರೋದಲ್ಲಿ ಓಡಾಡ್ಲಿಕ್ಕೆ 1 ಲಕ್ಷ ಜನ ಒಂದು ಯೆಲ್ಲೋ ಲೈನ್ ಅಲ್ಲಿ ಓಡಾಡ್ತಾರೆ ಅಂತ ಹೇಳಿದ್ರೆ, ಸರ್ಜಾಪುರ್ ರೋಡ್ ಓಪನ್ ಆದ್ಮೇಲೆ, ಬನ್ನೇರುಘಟ್ಟ ರಸ್ತೆ ಓಪನ್ ಆದ್ಮೇಲೆ ಟ್ರಾಫಿಕ್ ಎಷ್ಟು ಕಡಿಮೆ ಆಗ್ಬೋದು ಅನ್ನೋದನ್ನ ನಾವು ಆಲೋಚನೆಯನ್ನ ಮಾಡಬಹುದು. ಯಾಕಂದ್ರೆ ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗುವಂತ ಸಾಫ್ಟ್ವೇರ್ ಇಂಜಿನಿಯರ್ಸ್ ಇರ್ಬೋದು, ಮತ್ತೆ ಸರ್ಜಾಪುರ್ ರೋಡ್ ಅಲ್ಲಿ ಹೋಗುವಂತ ಸಾಫ್ಟ್ವೇರ್ ಅವರು, ಸ್ಕೂಲ್ ಮಕ್ಕಳು, ಕಾಲೇಜ್ಗೆ ಹೋಗುವಂತವ್ರು, ಬೇರೆ ಬೇರೆ ಕೆಲಸಗಳಿಗೆ ಹೋಗುವಂತವ್ರು ಅನೇಕರು ಕೂಡ ಇವತ್ತು ಮೆಟ್ರೋ ಬೇಗ ಕನೆಕ್ಟ್ ಆಗ್ಬೋದು ಅಂತ ಮೆಟ್ರೋ ಅಲ್ಲಿ ಓಡಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಪ್ರಧಾನಮಂತ್ರಿಗಳು ಮಾತಾಡುವಂತ ಸಂದರ್ಭದಲ್ಲಿ ಬೆಂಗಳೂರಿನ ಬಗ್ಗೆ ಅಪಾರ ಗೌರವವನ್ನ, ಪ್ರೀತಿಯನ್ನ ವ್ಯಕ್ತಪಡಿಸಿದರು. ಹಸಿರು ಬೆಂಗಳೂರನ್ನ, ಪ್ಲಾಸ್ಟಿಕ್ ಮುಕ್ತ ಬೆಂಗಳೂರನ್ನ ಮಾಡಬೇಕು. ನಿಮಗೆಲ್ಲ ಗೊತ್ತಿರಲಿ, ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಪ್ಲಾಸ್ಟಿಕ್ ಮುಕ್ತ ಪ್ರಾರಂಭ ಆಗಿದೆ. ನಮ್ಮ HSR ಅಲ್ಲಿ ಎಲ್ಲೂ ಕೂಡ ಪ್ಲಾಸ್ಟಿಕ್ ಕವರ್ ಸಿಗೋದಿಲ್ಲ, ಮತ್ತೆ ಯಾರು ಕೂಡ ಉಪಯೋಗನೂ ಮಾಡೋದಿಲ್ಲ. ನೀವು ಯಾರು ಉಪಯೋಗನೂ ಮಾಡಬೇಡಿ. ನಾವೇನು ಬೆಂಗಳೂರು ಸಿಲಿಕಾನ್ ಸಿಟಿಯಲ್ಲಿ ಇದ್ದಾವೆ. HSR ಅಂತ ಹೇಳಿದ್ರೆ ಒಂದು ಸ್ಟಾರ್ಟ್ ಅಪ್ ಹಬ್ ಇದು. ಇಡೀ ಪ್ರಪಂಚದಲ್ಲಿ ಸ್ಟಾರ್ಟ್ಅಪ್ಸ್ ಎಲ್ಲಿ ಜಾಸ್ತಿ ಇದೆ ಅಂತ ಹೇಳಿದ್ರೆ ಅದು ಬೆಂಗಳೂರಲ್ಲಿ HSR layout ಅಲ್ಲಿ ಅನ್ನೋದನ್ನ ನೀವು ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ಅನೇಕರು ಹೊಸ ಹೊಸ ಕಂಪನಿಗಳನ್ನ ಪ್ರಾರಂಭ ಮಾಡುವಂಥದ್ದು, ಅವರಿಗೆ ಬೆಂಗಳೂರೇ ಒಂದು ರೀತಿಯ ಪ್ರೀತಿ, ಮತ್ತೆ ಎಲ್ಲದಕ್ಕೂ ಕೂಡ ಬೆಂಗಳೂರೇ ಅವರಿಗೆ ಮುಖ್ಯ. ಆದ್ರಿಂದ ಈ ಒಂದು ಸಿಲಿಕಾನ್ ಸಿಟಿ, ಈ ಒಂದು ಸ್ಟಾರ್ಟ್ಅಪ್ ಹಬ್, ಮತ್ತೆ ನಮ್ಮ ಗಾರ್ಡನ್ ಸಿಟಿ, ನಾವು ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು ಅಂತ ಅನ್ಕೊಂಡಿರುವಂತ ವಿಷಯಗಳು, ಇವೆಲ್ಲದಕ್ಕೂ ಕೂಡ ನಾನು ನಿಮ್ ಜೊತೆ ಇರ್ತೇನೆ. ನನ್ನ ಗುರಿ ಏನಂತ ಹೇಳಿದ್ರೆ, ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಆಸ್ಪತ್ರೆಗಳು ಮತ್ತು ಶಾಲೆಗಳು, ಕಟ್ಟಡಗಳಿರ್ಬೋದು, ಇನ್ನೊಂದು ವರ್ಷ, ಒಂದೂವರೆ ವರ್ಷದ ಒಳಗಡೆ ಡಿಜಿಟಲ್ ಆಗ್ಬೇಕು. ಅದು ಯಾವುದೇ ಒಂದು ಪ್ರೈವೇಟ್ ಶಾಲೆ ಒಳಗಡೆ ಹೋದ್ರೆ, ಪ್ರೈವೇಟ್ ಅಂದ್ರೆ ಎಲ್ಲ ಶಾಲೆಗಳಲ್ಲ, ತುಂಬಾ ಉನ್ನತೀಕರಣ ಆಗಿರುವಂತ ಪ್ರೈವೇಟ್ ಶಾಲೆಗಳ ಒಳಗಡೆ ಹೋದ್ರೆ ಅದಕ್ಕಿಂತ ಹೆಚ್ಚು ಇನ್ಫ್ರಾಸ್ಟ್ರಕ್ಚರ್ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಇರ್ಬೇಕು. ಅದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೇವೆ.
ಮುಂದಿನ ದಿನಗಳಲ್ಲಿ ಈ ಎರಡಕ್ಕೂ ಹೆಚ್ಚು ಆದ್ಯತೆಯನ್ನ ನಾನು ಕೊಡ್ತೇನೆ. ನಮ್ಮ BO ಅವರು ಮತ್ತೆ ನಮ್ಮ ಜಂಟಿ ಆಯುಕ್ತರು ಇಲ್ಲೇ ಇದ್ದಾರೆ. ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತೇವೆ. ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರವನ್ನ ಒಂದು ಮಾದರಿ ಕ್ಷೇತ್ರವನ್ನಾಗಿ ಪರಿವರ್ತನೆ ಮಾಡುವಂತ ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡ್ತೇವೆ.